ಜಾತಿ ಸಮೀಕ್ಷೆ ಕುರಿತು ಸಾರ್ವಜನಿಕರ ಅಭಿಪ್ರಾಯ ತೆಗೆದುಕೊಂಡು ಈಗಾಗಲೇ ಕ್ಯಾಬಿನೆಟ್ನಲ್ಲಿ ಒಂದು ಸುತ್ತು ಚರ್ಚೆ ಆಗಿದೆ ಎಲ್ಲರ ಅಭಿಪ್ರಾಯ ಪಡೆದು ಸಿಎಂ ಚರ್ಚೆ ಮುಂದುವರಿಸುತ್ತಾರೆ ಎಂದು ಸಚಿವರಾದ ಕೃಷ್ಣಬೈರೇಗೌಡ ಅವರು ಹೇಳಿದರು ಕೋಲಾರ ತಾಲೂಕಿನ ಕುರ್ಕಿ ಗ್ರಾಮದಲ್ಲಿ ಬುಧವಾರ ಸಂಜೆ ನಾಲ್ಕು ಮೂವತ್ತರ ಸಮಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಜನಸಂಖ್ಯೆ ಆಧಾರದ ಮೇಲೆ ಜನಗಣತಿ ಮಾಡುತ್ತೇವೆ ನಾವು ತರಾತುರಿಯಲ್ಲಿ ನಿರ್ಧಾರ ಮಾಡೋದಿಲ್ಲ ಮಾಡುವ ಕೆಲಸ ಸರಿ ಇರೋದರಿಂದ ನಮಗೆ ಹಿಂಜರಿಕೆ ಇಲ್ಲ ಎಲ್ಲರೂ ಅವರ ಅಭಿಪ್ರಾಯ ಕೊಡುತ್ತಾ ಇದ್ದಾರೆ ಕೆಲವರು ಕಟುವಾಗಿ ಮಾತನಾಡಿರಬಹುದು ಪ್ರಜಾಪ್ರಭುತ್ವದಲ್ಲಿ ಸ್ವಾತಂತ್ರ್ಯ ಇದೆ ಮಾತನಾಡಲಿ ಅದನ್ನು ನಾವು ಅಪಾರ್ಥ ಮಾಡಿಕೊಳ್ಳುವುದಿಲ್ಲ ಎಲ್ಲರ ಅಭಿಪ್ರಾಯ ತೆಗೆದುಕೊಂಡು ಮುಂದಿನ ತೀರ್ಮಾನ ತೆಗೆದುಕೊಳ್ಳುತ್ತೇವೆ ಎಂದು ಹೇಳಿದರು ಬೇರೆ ಏನು ಮಾತನಾಡೋದಕ್ಕೆ ಅವಕಾಶ ಇಲ್ಲ ಈಗ ನೀವು ಈ ಕರ್ನಾಟಕದ ಸಾಮಾಜಿಕ ಆರ್ಥಿಕ ಸಮೀಕ್ಷೆಯನ್ನು ನೋಡಲಿ ಇವೆಲ್ಲ ನಾವು ಇದೊಂದು ಸಮೀಕ್ಷೆ ಅಂತ ಹೇಳಿದ್ರು ಕೂಡ ನೀವು ಬೇಕಂತೆ ಅದನ್ನ ಜಾತಿ ಗಣತಿ ಅಂತ ನೀವು ಅಂದಿದ್ದೀರಾ ಯಾರು ಅದು ನಿಜವಾಗಿ ಏನು ಅನ್ನೋ ಪದನೂ ಉಪಯೋಗ ಮಾಡಲ್ಲ ಅದು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಸಮೀಕ್ಷೆಯನ್ನು ಕೂಡ ವಿರೋಧ ಪಕ್ಷದವರು ವಿರೋಧ ಮಾಡಿದ್ದಾರೆ ಅವ್ರದ್ದು ಯಾವ ತರ ಡೊಂಬಿತನ ಅಂದ್ರೆ ಉದಾಹರಣೆಗೆ ಹೇಳ್ತಾ ಇದ್ದಾರೆ ಅದನ್ನ ಯಾರು ವರದಿಯನ್ನ ಸಲ್ಲಿಸಿದ್ದಾರೆ ಆ ಸಮಿತಿಯ ಅಧ್ಯಕ್ಷರನ್ನ ಆಯೋಗದ ಅಧ್ಯಕ್ಷರನ್ನ ನೇಮಕ ಮಾಡಿದವರು ಬಿಜೆಪಿಯವರೇ ಆ ಆಯೋಗದ ವರದಿಗೆ ಯಾರೆಲ್ಲ ಸೈನ್ ಹಾಕಿದ್ದಾರೆ ಅವ್ರನ್ನೆಲ್ಲ ಸದಸ್ಯರು ಮಾಡಿದವರು ಬಿಜೆಪಿಯವರೇ ರಿಪೀಟ್ ಮಾಡ್ತೇನೆ ಈ ಆಯೋಗದ ಅಧ್ಯಕ್ಷರನ್ನ ನೇಮಕ ಮಾಡಿದವರು ಬಿಜೆಪಿಯವರ ಅವರು ಅವತ್ತು ಬಿಜೆಪಿಯ ನಾಯಕರಾಗಿದ್ರು ಆಯೋಗದ ಸದಸ್ಯರು ಯಾರ್ಯಾರು ಸಹಿ ಹಾಕಿದ್ದಾರೆ ಅವ್ರನ್ನೆಲ್ಲ ಆಯೋಗದ ಸದಸ್ಯರು ಮಾಡಿದ್ದು ವರದಿಯನ್ನ ಕೊಟ್ಟಿದ್ದಾರೆ ಆಗ ವರದಿ ಸಲ್ಲಿಸಿರೋದು ಬಿಜೆಪಿ ಅಪಾಯಿಂಟೆಡ್ ಅಧ್ಯಕ್ಷರು ಬಿಜೆಪಿ ಅಪಾಯಿಂಟೆಡ್ ಮೆಂಬರ್ಸು ಅವರೇ ವರದಿಯನ್ನ ಕೊಟ್ಬಿಟ್ಟು ಇವನ್ನ ಅವರೇ ಇಲ್ಲಿ ವಿರೋಧ ಮಾಡ್ತಾರೆ ಅಂದ್ರೆ ಇದಕ್ಕಿಂತ ಬೇಂಬಿತನಕ್ಕೆ ಇದಕ್ಕಿಂತ ಬ್ರದ್ಯ ನಿಲುವಿದೆ ಇದಕ್ಕಿಂತ ರಾಜಕೀಯ ಮೇಲಾ ತನಕ ಇವತ್ತು ಉದಾಹರಣೆ ಇದು ಬಿಜೆಪಿಯವರ ನಿಜವಾದ ಬಣ್ಣ ಟೊಂಗಿತನೇ ಅವರ ನಿಜವಾದ ಬಣ್ಣ ಅದಕ್ಕೆ ನಾವು ಹೇಳೋದು ಸುಮ್ಮನೆ ಮಾತಿಗಲ್ಲ ಅದು ಬಿಜೆಪಿ ಅಂದ್ರೆ ಭಾರತೀಯ ಜುಮ್ಲಾ ಪಾರ್ಟಿ ಅಂತ ಈ ಸಮೀಕ್ಷೆ ಕೊಟ್ಟಿರುವಂತ ಆಯೋಗ ಯಾವ್ದಿದೆ ಆಯೋಗವನ್ನ ನೇಮಿಸಿದಂತ ಅವರು ಬಿಜೆಪಿ ಅವರು ಇವತ್ತು ಅದಕ್ಕೆ ವಿರೋಧ ಮಾಡ್ತಾರೆ ಅವರೇನೆ ಹಾಗಾದ ವಿರೋಧ ಮಾಡುವ ಹಾಗಿದ್ರೆ ಅದನ್ನ ಯಾಕೆ ಅವರು ಅವರು ಸದಸ್ಯರುಗಳನ್ನ ಅದಕ್ಕೆ ಸರಿ ಹಾಕಿರ್ಬೋದು ಅವ್ರದ್ದು ಸರ್ಕಾರ ಇತ್ತು ಇದರಲ್ಲಿ ಏನಾದ್ರೂ ನ್ಯೂನತೆ ಇದ್ದಿದ್ರೆ ಮಾನ್ಯ ಯಡಿಯೂರಪ್ಪನವ್ರ ಅಧ್ಯಕ್ಷರ ಸಿಎಂ ಆಗಿದ್ರು ಮಾನ್ಯ ಬೊಮ್ಮಾಯಿಯವರು ಸಿಎಂ ಆಗಿದ್ರು ಅದಕ್ಕೆ ಮೊದಲು ಮಾನ್ಯ ಕುಮಾರಸ್ವಾಮಿ ಅವರು ಸಿ ಸಿಎಂ ಆಗಿದ್ರು ಆವತ್ತು ಈ ವರದಿಯನ್ನ ತೆಗೆದುಕೊಂಡು ಸರಿ ಇಲ್ಲ ಅಂತ ತಿರಸ್ಕಾರ ಮಾಡ್ಬೋದಾಗಿತ್ತಲ್ಲ ಯಾಕೆ ಮಾಡ್ಲಿಲ್ಲ ಇವರು ನಿಜವಾಗಿ ಏನಾದ್ರೂ ಇದ್ರಲ್ಲಿ ನ್ಯೂನತೆ ಇದೆ ಅಂತ ಅವ್ರಿಗೆ ಗೊತ್ತಿದ್ದಿದ್ರೆ ಆ ವರದಿಯನ್ನ ಅವತ್ತು ಸ್ವೀಕಾರ ಮಾಡಿ ಅದನ್ನ ತಿರಸ್ಕಾರ ಮಾಡ್ಬೋದಾಗಿತ್ತು ಏನ್ ಮಾಡ್ತಾ ಇದ್ರು ಅವತ್ತು ದಯವಿಟ್ಟು ಇದ್ರಲ್ಲಿ ಅರ್ಥ ಮಾಡ್ಕೊಳ್ಳಿ ಬಿಜೆಪಿಯವರಿಗೆ ಈ ತರ ಡೊಂಗಿ ರಾಜಕೀಯ ಮಾಡ್ಬೇಕು ಬಿಟ್ರೆ ಯಾವ ವಿಷಯದ ಬಗ್ಗೆನೂ ಅವ್ರಿಗೆ ನಿಜವಾದ ಕಾಳಜಿ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಇದ್ರಲ್ಲಿ ಆಯೋಗ ರಿಪೋರ್ಟ್ ಕೊಟ್ಟಿರೋದು ಬಿಜೆಪಿ ಅವರು ಹಿಂದೆ ನಾಲ್ಕು ವರ್ಷ ಬಿಜೆಪಿ ಸರ್ಕಾರ ಇದ್ದಾಗ ಅವತ್ತು ಏನ್ ಬೇಕಾದ್ರೂ ಇವ್ರ ತೀರ್ಮಾನ ಮಾಡ್ಬೋದಾಗಿತ್ತು ಇವ್ರಿಗೆ ಸ್ವಾತಂತ್ರ್ಯ ಇತ್ತು ತೀರ್ಮಾನ ಮಾಡ್ಲಿಲ್ಲ ಇವತ್ತು ವಿರೋಧ ಮಾಡ್ಬೇಕು ಹೇಳಿ ವಿರೋಧ ಮಾಡ್ತಾರೆ ಹಾಗಾಗಿ ಅದಕ್ಕೆ ಅವರ ಅಭಿಪ್ರಾಯ ಏನಿದ್ರೆ ಹೇಳಿ ಅದು ಇನ್ನೊಂದು ಘಟನೆ ಇರ್ಬೋದು ಮತ್ತೊಂದು ಘಟನೆ ಇರ್ಬೋದು ಬಿಜೆಪಿ ಅವರ ಡೊಂಗಿ ತನಕ್ಕೆ ನಾವು ಮಗ್ಗೋದಿಲ್ಲ ಸತ್ಯನಿಷ್ಠೆ ಆಧಾರದ ಮೇಲೆ ಕರ್ನಾಟಕದ ಹಿತಕ್ಕಾಗಿ ಏನ್ ಮಾಡ್ಬೇಕು ಆ ಕೆಲಸವನ್ನ ನಾವು ಮುಂದುವರಿ ಅವರು ಸೇರ್ತಾರೆ ಅನ್ನೋದು ಅವರವರ ಆಯ್ಕೆ ಇದರಲ್ಲಿ ನಾವು ಯಾರಿಗೂ ನೀವು ಈ ಜಾತಿ ಬರ್ಸಿ ಆ ಜಾತಿ ಬರ್ಸಿ ಅಂತ ಹೇಳ್ಲಿಕ್ಕೆ ಆಗೋದಿಲ್ಲ ನೂರಾರು ಜಾತಿಗಳ ಪಟ್ಟಿ ಮಾಡಿ ಅದರಲ್ಲಿ ಯಾವ ಜಾತಿ ಬರೆಸ್ಬೇಕು ಅನ್ನುವಂತ ಆಯ್ಕೆ ಅವ್ರವ್ರಿಗೆ ಇರ್ತದೆ ಇನ್ನೇ ಸರ್ವೆ ಮಾಡಿದ್ರು ಕೂಡ ಅದೇ ರೀತಿಯಲ್ಲಿ ಸರ್ವೆ ಮಾಡಿರ್ತಕ್ಕಂಥ ಈಗ ಮುಂದಿನ ಹೆಜ್ಜೆಗಳ ವಿಷಯ ಬಂದಾಗ ನಾವು ಈಗಾಗಲೇ ಸ್ಪಷ್ಟಪಡಿಸಿದ್ದೇವೆ ನಮ್ಮ ಸರ್ಕಾರದ ವತಿಯಿಂದ ಈ ವರದಿಯ ಕೆಲವು ಅಂಶಗಳು ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ ಚರ್ಚೆಯನ್ನ ನಾವು ಸ್ವಾಗತ ಮಾಡ್ತೇವೆ ಚರ್ಚೆಯಲ್ಲಿ ಪರನೂ ಇರಬಹುದು ವಿರೋಧನೂ ಇರಬಹುದು ಎಲ್ಲ ಅಭಿಪ್ರಾಯಗಳನ್ನು ನಾವು ಗೌರವಿಸ್ತೇವೆ ಕೆಲವು ವರ್ಗ ಭಾಗದಲ್ಲಿ ಚರ್ಚೆ ಆಗ್ತಾ ಇರೋದು ವಾಸ್ತವತೆಯಿಂದ ಕೂಡಿದೆ ಕೆಲವು ವಾಸ್ತವತೆಯಿಂದ ಕೂಡಿಲ್ಲ ಆದ್ರೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಅವರು ಹೇಳ್ತಾ ಇರೋದು ವಾಸ್ತವ ಇರಲಿ ಇಲ್ಲೇ ಇರಲಿ ಅದನ್ನ ಗೌರವಿಸ್ಬೇಕಾಗಿರೋದು ನಮ್ಮ ಸರ್ಕಾರದ ಕೆಲಸ ಸರ್ಕಾರದಲ್ಲಿ ಕ್ಯಾಬಿನೆಟ್ ಹಂತದಲ್ಲಿ ಎಲ್ಲ ಸಾರ್ವಜನಿಕರ ಅಭಿಪ್ರಾಯವನ್ನ ತೆಗೆದುಕೊಂಡು ಈಗಾಗಲೇ ಒಂದು ಸುತ್ತು ಚರ್ಚೆ ಮಾಡಿದ್ದೇವೆ ಇನ್ನೂ ಅದರಲ್ಲಿ ಅವಸರ ಕೊಡೋದು ಬೇಡ ಆದ್ರೆ ಬೇಡ ಎಲ್ಲರ ಅಭಿಪ್ರಾಯಗಳನ್ನ ತೆಗೆದುಕೊಂಡು ಚರ್ಚೆಯನ್ನ ಮುಂದುವರಿಸೋಣ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಸೊ ಹಾಗಾಗಿ ನಾವು ಎಲ್ಲರ ಅಭಿಪ್ರಾಯವನ್ನ ತೆಗೆದುಕೊಂಡು ಸತ್ಯ ಆಧಾರದ ಮೇಲೆ ಮುಂದಿನ ತೀರ್ಮಾನವನ್ನ ಕೈಗೊಳ್ತೇವೆ ನಾವ್ ಯಾವುದು ಆತುರದಲ್ಲೂ ಮಾಡ್ತಾ ಇಲ್ಲ ಅಥವಾ ಏನೋ ಮುಚ್ಚು ಕೂಡ ಇಲ್ಲ ಮಾಡುವಂತ ಕೆಲಸ ಸರಿ ಇರುವಾಗ ನಮ್ಗೆ ಯಾವುದೇ ಅದರಲ್ಲಿ ಹಿಂಜರಿಕೆ ಇಲ್ಲ ಎಲ್ಲರೂ ಅವರ ಅಭಿಪ್ರಾಯ ಕೊಡ್ತಾ ಇದ್ದಾರೆ ಕಟುವಾಗಿ ಮಾತಾಡಿರ್ಬೋದು ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಸ್ವಾತಂತ್ರ್ಯ ಮಾತಾಡ್ಲಿಕ್ಕೆ ಅವರು ಮಾತಾಡ್ತಾರೆ ಅದನ್ನ ನಾವು ಅಪಾರ್ಥ ಮಾಡ್ಕೊಳ್ಲಿಕ್ಕೂ ಆಗೋದಿಲ್ಲ ಸರ್ಕಾರ ಒಂದು ದೊಡ್ಡ ಸ್ಥಾನದಲ್ಲಿ ಇರ್ತಕ್ಕಂಥವರು ನಾವು ಒಂದು ಸಮಾಜದ ಮುಖ್ಯಸ್ಥರ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ನಾವು ಎಲ್ಲರ ಅಭಿಪ್ರಾಯಗಳನ್ನ ಗಮನಕ್ಕೆ ನಗುತ್ತಿರ್ಬೇಕಾಗಿರೋದು ಸರ್ಕಾರ ಅನ್ನ ತಗೊಂಡು ಚರ್ಚೆ ಮಾಡಿಕೊಂಡು ತೀರ್ಮಾನ